ಆ, ನಮ್ಮ ಒಂದು ವಿಶಿಷ್ಟವಾದಂತಹ ಸಹಕಾರಿ ಕ್ಷೇತ್ರದಲ್ಲಿ ಒಂದು ನವೋದ್ಯಮವನ್ನು ನಮ್ಮ ಕಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘ ಆರಂಭಿಸ್ ಆರಂಭಿಸ್ತಾ ಇದೆ. ಬಹುದೊಡ್ಡ ಸುಮಾರು ಐವತ್ತೆಂಟು ಸಾವಿರ ಸ್ಕ್ವೇ ಆ, ಅಡಿಯ ಚದರ ಅಡಿಯ ನಾಲ್ಕು ಮಾಳಿಗೆಗಳ ಒಂದು ಮಹಲ್ ಅಥವಾ ಮಾಲ್ ಕಟ್ಟಡ ಆಗ್ತಾ ಇದೆ. ಇದರ ಉದ್ದೇಶಗಳು ಸಾಮಾನ್ಯ ಮಾಲ್ಗಿಂತ ವಿಭಿನ್ನವಾಗಿ ರೈತರ ಮಾಲ್ ಆಗಿರ್ತದೆ. ರೈತರಿಗೆ ಬೇಕಾದಂತಹ ಆ, ಗೊಬ್ಬರದಿಂದ ಚಿನ್ನದವರೆಗಿನ ಎಲ್ಲ ಸಾಮಗ್ರಿಗಳು ಸಿಗ್ತದೆ. ಬಹುಶಃ ಅದರ ಜೊತೆಯಲ್ಲಿ ಆ, ಎಲ್ಲ ರೀತಿಯ ಆ, ಸವಲತ್ತುಗಳನ್ನು ಒಳಗೊಂಡ ಒಂದು ಮಾಲ್ ಈ ನಮ್ಮ ಜಿಲ್ಲೆಯಲ್ಲಿ ಆಗಿರ್ತದೆ. ಇದರಿಂದ ರೈತರಿಗೆ, ಅದರ ಜೊತೆಯಲ್ಲಿ ನಮ್ಮ ಸಂಘಕ್ಕೆ ಸಂಘಕ್ಕೂ ಕೂಡ ಸುಮಾರು ಹದಿಮೂರು ಕೋಟಿ ವೆಚ್ಚದಲ್ಲಿ ಇದಾದರೆ ಏಳು ಕೋಟಿಯಷ್ಟು ಬಂಡವಾಳವನ್ನು, ಸಾಮಗ್ರಿಗಳನ್ನು ನಾವು ಅದರಲ್ಲಿ ಹಾಕ್ತದೆ. ಬಹುಶಃ ಇದರಲ್ಲಿ ಸುಮಾರು ಇನ್ನೂರು ಜನಕ್ಕೂ ಮಿಕ್ಕಿ, ಕನಿಷ್ಠ ನೂರಿನ್ನೂರು ಜನರಿಗೂ ಮಿಕ್ಕಿ ಆ ಪೂರ್ಣ ಪ್ರಮಾಣದಲ್ಲಿ ಆರಂಭ ಆದಾಗ ಉದ್ಯೋಗ ಸೃಷ್ಟಿಯಾಗ್ತದೆ, ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಗಳು ಬರ್ತದೆ. ಬಹುಶಃ ಅದರ ಒಳಗಡೆ ಫಿಲ್ಮ್ ಟಾಕೀಸ್ಗಳನ್ನು ಕೂಡ ನಾವು ಯೋಚನೆ ಮಾಡಿದ್ದೇವೆ. ಬಹುಶಃ ಈ ಭಾಗದ ಒಂದು ಅಭಿವೃದ್ಧಿಗೆ ಆ, ಜೊತೆಯಲ್ಲಿ ಆ, ಒಂದಷ್ಟು ಉಲ್ಲಾಸಕ್ಕೆ, ಉತ್ಸಾಹಕ್ಕೆ, ಉದ್ಯೋಗಕ್ಕೆ ಚಾಲನೆ ಕೊಡುವಂಥ ಒಂದು ಕೆಲಸ ನಮ್ಮ ರೈತ ಸಿರಿ ಅಗ್ರಿ ಮಾಲ್ನಿಂದ ಆಗ್ತದೆ ಅಂತ ಹೇಳುವಂಥ ಒಂದು ನಂಬಿಕೆ ನಮಗಿದೆ. ಸುಮಾರು ಇಪ್ಪತ್ತು ಕೋಟಿಯಷ್ಟು ಹಣವನ್ನು ನಮ್ಮ ಸಂಘ ಇದಕ್ಕೆ ವಿನಿಯೋಗ ಮಾಡ್ತಾ ಇದೆ. ಸಂದರ್ಭದಲ್ಲಿ ಎಲ್ಲರ ಸರ್ವರ ಸಹಕಾರವನ್ನು ನಮ್ಮ ಸಂಘ ನಿಮ್ಮಿಂದ ಬಯಸ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.